Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀರಿ. ಬೆಳಿಗ್ಗೆ ಇವಾಗ ಟೈಮ್ ಆಗ್ತಾ ಇದೆ 8:15 ಏನಾಗ್ತಾ ಇದೆ. ಹಾಗೆ ಬೇಗ ಬೇಗ ರೆಡಿ ಆಗಿದ್ದೀನಿ. ಪೌಡ್ರ್ ಒಂದು ಲಿಪ್ಸ್ಟಿಕ್ ಒಂದು ಹಚ್ಕೊಂಡಿದ್ರೆ ಫೈನಲಿ ರೆಡಿ ಆಗ್ತೀನಿ. ಹಾಗೆ ಇವಾಗ ಪಾಲಕ್ ಜ್ಯೂಸನ್ನು ಕುಡಿತೀನಿ, ನಂತರ ಸಿಗ್ತೀನಿ. ಟೈಮ್ ಆಗ್ತಾ ಬಂತು, ಬೇಗ ಬೇಗ ಕುಡಿತೀನಿ. ಇವತ್ತು ನನ್ನ ಹಸ್ಬೆಂಡ್ ಅವ್ರು ಮಾಡಿಕೊಟ್ಟಿದ್ದಾರೆ ನನಗೆ. ಹಾಗೆ ಅವ್ರು ಇನ್ನೂ ತನಕ ರೆಡಿ ಆಗಿಲ್ಲ, ಪಾಪ ರೆಡಿ ಆಗಬೇಕಿದೆ ಅವರಿಗೆ. ಸೊ ಬೇಗ ಬೇಗ ಕುಡಿತೀನಿ.
ನಿಧಾನ ನಿಧಾನ.
ನಾನು ಕುಡಿತೀನಿ, ನೀವು ರೆಡಿಯಾಗಿ ಹೋಗಿ, ಟೈಮ್ ಆಗುತ್ತೆ ಇಲ್ಲಾಂದರೆ.
ಓಕೆ.
ಅವರು ಇನ್ನೂ ತನಕ ರೆಡಿ ಆಗಿರಲಿಲ್ಲ, ಸೊ ಅವ್ರಿಗೆ ಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ. Because ಇದನ್ನು ನೋಡಲಿಕ್ಕೋಸ್ಕರ, ಏನಂತಾರೆ, ಖರ್ಜೂರ ನೋಡಲಿಕ್ಕೋಸ್ಕರ ಬಂದಿದ್ದೀನಿ. ಎಷ್ಟೆಷ್ಟು ದೊಡ್ಡ ಖರ್ಜೂರ ಆಗಿದೆ ಅಂತ ಹೇಳಿದರೆ, ಓ ಮೈ ಗಾಡ್, ಹೇಳಲಿಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ. ಸೇಮ್ ಅಮಟಿಕಾಯಿ, ಏನಂತಾರೆ ಅದಕ್ಕೆ, ಹಾಂ ಅಮಟಿಕಾಯಿ ಅಂತ ಹೇಳ್ತಾರೆ, ನಾವು ಅಂಬಡೆ ಅಂತ ಹೇಳ್ತೀವಿ, ಆ ಥರ ಆಗಿದೆ. ಎಷ್ಟೆಷ್ಟು ದೊಡ್ಡ ಆಗಿದೆ ನೋಡಿ, ಹಣ್ಣಾಗ್ಲಿಕ್ಕೆ ಬರ್ತಾ ಇದೆ. 2 ತಿಂಗಳ ಹಿಂದೆ ನಾನು ನಿಮಗೆ ತೋರಿಸಿದ್ದೆ, ತುಂಬಾ ಚಿಕ್ಕ ಚಿಕ್ಕದಾಗಿ ಆಗಿತ್ತು. ಇವಾಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಹಾಗೆ ತುಂಬ ಕಡೆ ಆಗಿದೆ, ನೋಡ್ತಾ ಇರ್ಬೋದು. ಹಣ್ಣು ಕೂಡ ಆಗಿದೆ ನೋಡಿ, ಸ್ವಲ್ಪ ಸ್ವಲ್ಪ ಯೆಲ್ಲೋ ಕಲರ್ ಆಗಿದೆ ಕಾಣಿಸ್. ಖರ್ಜೂರ ನೋಡ್ತಾರಲ್ವಾ ಯಾವ ಥರ ಖರ್ಜೂರ ಇದೆ ಅಂತ, ತುಂಬ ಅಂದರೆ ತುಂಬ ಆಗಿದೆ. ಹಾಗೆ ಒಂದು ತೊಗೊಂಡು ಬಂದಿದ್ದೀನಿ ನೋಡಿ ನಾನು, ಸ್ವಲ್ಪ ಗೋಲ್ಡನ್ ಕಲರ್ ಆಗಿದೆ ಅಲ್ಲ, ಮತ್ತು ಸ್ವಲ್ಪ ಕೆಂಪಾಗಬೇಕಲ್ಲ ತುಂಬಾನಾ?
ಸ್ವಲ್ಪ ಮತ್ತು ಆಗುತ್ತೆ ಅದು, ಮತ್ತು ಕೆಂಪಾಗಿ ಮತ್ತು ಅದು ಹಣ್ಣಾಗ್ಬೇಕು ಅದಾದ್ಮೇಲೆ.
ಹಾಂ, ಕೆಂಪ ಆದ್ಮೇಲೂ ಕೂಡ ತಿನ್ಲಿಕ್ಕಾಗಲ್ಲ, ತಿಂತಾರೆ ಒಬ್ಬೊಬ್ರು.
ಆಗ ಕೆಲವರು ತಿಂತಾರೆ, ಆದರೆ ಕೆಲವೊಂದು ಟೇಸ್ಟ್ ಇದ್ರೆ ಮಾತ್ರ ಆ ಟೈಮಲ್ಲಿ ತಿನ್ಲಿಕ್ಕೆ ಆಗುತ್ತೆ.
ಹಾಂ ಹಾಂ ಹೌದು, ಹಾಂ
ಎಲ್ಲವೂ ಹಣ್ಣು ಕಾಯಿ ಇರುವಾಗ ಟೇಸ್ಟ್ ಇರೋದಿಲ್ಲ.
ಹೌದು, ಸ್ವೀಟಾಗಿ ಇರಲ್ಲ. ಹೇಗೆ ಮಾವಿನಕಾಯಿ ಎಲ್ಲ ಹೇಗೆಲ್ಲ ಒಂದೊಂದು ಚೆನ್ನಾಗಿರತ್ತೆ, ಒಂದೊಂದು ಚೆನ್ನಾಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೋಡ್ಕೊಂಡು ಖುಷಿಯಾದೆ ನಾನು. ಚಿಕ್ಕ ಚಿಕ್ಕದಿರುವಾಗ ನಾನು ನೋಡೋದಾಗಿತ್ತು. ಇವ್ರು ಹೇಳ್ತಾ ಇದ್ರು ನನಗೆ ತುಂಬ ದೊಡ್ಡ ದೊಡ್ಡದಾಗಿದೆ ಅಂತ, ಬಟ್ ನಾನು ಯಾವತ್ತೂ ಕೂಡ ಹೋಗಿ ನೋಡ್ತಾ ಇರಲಿಲ್ಲ.
ಹಾ
ಸೊ ಇವತ್ತು ನಿಮಗೆ ತೋರಿಸುವ, ಹೇಗೂ ನಾನು ಬೇಗ ಹೋಗಿ ಮುಟ್ಟಿದ್ನಲ್ವ, ಸೊ ಅದಕ್ಕೋಸ್ಕರ ತೋರಿಸುವ ಅಂತ ಹೋಗಿದ್ದೆ. ನಂತರ ಸ್ವಲ್ಪ ಟೈಮಲ್ಲಿ ಇವರು ಬಂದರು. ಹಾಗೆ ಅಷ್ಟೇ, ಇವಾಗ ಚರ್ಚಿಗೆ ಹೋಗ್ತಾ ಇದ್ದೀವಿ. ಆನಂತರ ಇವತ್ತು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೊರಗಡೆನೆ ಬ್ರೇಕ್ಫಾಸ್ಟ್ ಮಾಡುವ ಅಂತ ತಿಳ್ಕೊಂಡಿದ್ದೀವಿ. ಹಾಗೆ ರೌಂಡ್ ಅಬೌಟ್ ಇರತ್ತಲ್ವ, ಅಲ್ಲಿ ತುಂಬ ಜನರು ನಿಂತ್ಕೊಂಡಿದ್ದಾರೆ. ಯಾಕಂತ ಹೇಳಿದರೆ ಇವತ್ತು ಈದಲ್ಲ, ಸೊ ಮುಸ್ಲಿಮ್ಸರೆಲ್ಲ ಇರ್ತಾರಲ್ವ, ಅವರೆಲ್ಲ ಏನಂತಾರೆ ದಾನವನ್ನು ಮಾಡ್ತಾರೆ ಏನಾದರೂ.
ಹ್ಮ್
ಸೊ ಅದಕ್ಕೋಸ್ಕರ ತುಂಬ ಜನರು ಅಲ್ಲಲ್ಲಿ ರೌಂಡ್ ಅಬೌಟ್ ಇರತ್ತಲ್ವ, ಅಲ್ಲಿ ನಿಂತ್ಕೊಂಡಿದ್ದಾರೆ. ಹಾಗೆ ಇವ್ರಿಗೆ 4 ದಿನ ಹಾಲಿಡೇ ಇತ್ತು ಕಂಟಿನ್ಯೂ. ಇವಾಗ 2 ದಿನ ಕಂಪ್ಲೀಟ್ ಆಯಿತು, ಮತ್ತೆ 2 ದಿನ ಇದೆ. ಫುಲ್ ರೂಮಲ್ಲಿ ಇದ್ಕೊಂಡು ಬೋರ್ ಆಗ್ತಾ ಇದ್ದೀವಿ, ಬಟ್ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೂ ನಾನು ಹೇಳಿದ್ದೀನಿ, ಪಾಲಕ್ ಜ್ಯೂಸನ್ನು ಕುಡಿತಾ ಇದ್ದೀನಿ ಅಂತ ಇತ್ತೀಚಿನ ದಿನ. ಮೊದಲು ನಾನು ಗಾಳಿಸ್ಕೊಂಡು ಕುಡಿತಾ ಇರಲಿಲ್ಲ, ಡೈರೆಕ್ಟಾಗಿ ಕುಡಿತಾ ಇದ್ದೆ. ಬಟ್ ಇವಾಗ ನಮ್ಮ ಮಿಕ್ಸರ್ ಸರಿಯಾಗಿಲ್ಲ, ಹಾಗಾಗಿ ಗ್ರೈಂಡ್ ಇದು ಗಾಳಿಸ್ಕೊಂಡು ಕುಡಿತಾ ಇದ್ದೀನಿ, ನಾನೊಬ್ಬಳೇ ಕುಡಿತೀನಿ. ಹಾಗೆ ಯಾರಿಗೆಲ್ಲ ಬ್ಲಡ್ ತುಂಬ ಕಡಿಮೆ ಇದೆ, ಸೊ ಯಾರಿಗಾದರೂ ಟ್ರೈ ಮಾಡಲಿಕ್ಕಿದ್ರೆ ಟ್ರೈ ಮಾಡಿ. ಯಾಕಂತ ಹೇಳಿದರೆ ಇದು ವರ್ಕ್ ಆಗತ್ತೆ ಅಲ್ಲ. ಯಾಕಂತ ಹೇಳಿದರೆ ಮೊದಲು ನಾನು ಫುಲ್ ವೈಟ್ ವೈಟ್ ಆಗಿದ್ದೆ, ಸ್ಕಿನ್ ನಂದು ವೈಟ್ ವೈಟ್ ಆಗಿತ್ತು. ಇವಾಗ ಸ್ವಲ್ಪ ಬ್ಲ್ಯಾಕ್ ಹಾಗೂ ರೆಡ್ ಆಗಿದೆ. ಸೊ ಅದರ ಇಂದ ಫೇಸಲ್ಲಿ ಸ್ವಲ್ಪ ಗ್ಲೋನೆಸ್ ಕೂಡ ಉಂಟಲ್ಲ, ಹಾಗೆ ಸರಿಯಾಗಿ ಕಾಣಿಸ್ತಾ ಇದೆ ಬ್ಲಡ್ ಜಾಸ್ತಿ ಆಗಿದೆ ಅಂತ. ತುಂಬ ಜಾಸ್ತಿ ಅಂತ ಹೇಳಲಿಕ್ಕಾಗಲ್ಲ. ಇವಾಗ ಒಂದು 15 ದಿವಸ ಆಯಿತು ಅಷ್ಟೇ ನಾನು ಇದು ಮಾಡಿ ಸ್ಟಾರ್ಟ್ ಮಾಡಿ. ಒಂದು ಪಾಲಕ್ ಬಂಚ್, ಒಂದು ಇಡೀ ಬಂಚನ್ನು ತಗೊಳ್ತೀನಿ ಹಾಗೆ ಜ್ಯೂಸ್ ಮಾಡಲಿಕ್ಕೋಸ್ಕರ. ಸೊ ಯಾರಿಗಾದರೂ ಟ್ರೈ ಮಾಡಲಿಕ್ಕಿದೆ, ಬ್ಲಡ್ ಕಡಿಮೆ ಇದೆ ಅಂಥವರು ಕುಡೀರಿ. ಹಾಗೆ ಬ್ಲಡ್ ಕಡಿಮೆ ಇಲ್ಲ, ನಾರ್ಮಲ್ ಇದೆ ಅಂಥವರು ಕೂಡ ಕುಡಿಬೋದು ಅಲ್ಲ.
ಹೆಲ್ದಿ.
ತುಂಬ ಹೆಲ್ದಿ ಡ್ರಿಂಕ್ ಅಂತ ಹೇಳ್ಬೋದು. ಅದರಿಂದ ಸೈಡ್ ಇಫೆಕ್ಟ್ ಏನೂ ಕೂಡ ಇಲ್ಲ. ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಜಿಂಜರ್, ಲೆಮನ್ ಆ ಥರ ಎಲ್ಲ ಹಾಕ್ಕೊಳ್ಬೋದು. ಬಟ್ ನಾನು ಏನೂ ಕೂಡ ಹಾಕಲ್ಲ. ಸ್ವಲ್ಪ ಉಪ್ಪು ಹಾಗೂ ಒಂದು ಬಂಚ್ ಪಾಲಕ್ ಹಾಗೂ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಗಾಳಿಸ್ಕೊಂಡು ಕುಡಿತಾ ಇದ್ದೀನಿ. ಟ್ರೈ ಮಾಡಿ, ಯಾರ ಹತ್ರ ಪಾಸಿಬಲ್ ಆಗತ್ತೆ ಡೈಲಿ ಕುಡಿಲಿಕ್ಕೆ. ಒಂದು 5 ದಿನ ಒಂಥರ, 5 ದಿನ ಒಂಥರ ಆಗುತ್ತೆ. ನಂತರ ರೂಢಿಯಾದಾಗ ಸರಿ ಸರಿ ಅನಿಸುತ್ತೆ. ಅದರ ಇಫೆಕ್ಟ್ ಕೂಡ ನಿಮಗೆ ಬೇಗನೆ ಗೊತ್ತಾಗತ್ತೆ ಅಲ್ಲ.
ಎಂಟಿ ಸ್ಟಮಕಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು.
ಹೌದು, ಎಂಟಿ ಸ್ಟಮಕಲ್ಲೇ ಕುಡಿಬೇಕು. ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ನಂತರ ಒಂದು ಗಂಟೆ ತನಕ ಏನು ಕೂಡ ತಿಂದೆ ನಂತರ ಬ್ರೇಕ್ಫಾಸ್ಟ್ ಬೇಕಾದರೆ ಮಾಡ್ಬೋದು.
Half an hour, half an hour.
ಬಟ್ ನಾನು ಬ್ರೇಕ್ಫಾಸ್ಟ್ ಇತ್ತೀಚೆಗೆ ಮಾಡ್ತಾ ಇಲ್ಲ, ಅದೇ ನನ್ನ ಬ್ರೇಕ್ಫಾಸ್ಟ್ ಆಗಿದೆ. ಯಾಕಂತ ಹೇಳಿದರೆ 2ರಿಂದ 2.5 ಗ್ಲಾಸ್ ಈ ಥರ ನಾನು ಕುಡಿತೀನಿ. ಯಾಕಂತ ಹೇಳಿದರೆ ನೀರು ಕೂಡ ತುಂಬ ಜಾಸ್ತಿ ಕುಡಿದಾಗ ಆಗುತ್ತಲ್ವ, ಹಾಗೆ ತುಂಬ ತಿಕ್ಕು ಇದ್ದಿದ್ರೂ ಕೂಡ ಅದು ಸ್ವಲ್ಪ ಕೈ ಕೈ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಕೊಂಡು ಕುಡಿಯೋದು. ಇವತ್ತು 2 ಗ್ಲಾಸ್ ಆಯಿತು, ಇವರು ಮಾಡೋದಲ್ವ, ಅದಕ್ಕೋಸ್ಕರ. ಹಾಗೆ ಅಷ್ಟೇ. ನಂತರ ಹಸಿವೆಲ್ಲ ಆದಾಗ ಮಧ್ಯದಲ್ಲಿ ಫ್ರೂಟ್ಸ್, ಒಂದು ಮೊಟ್ಟೆ ಕೂಡ ನಾನು ಡೈಲಿ ತಿಂತಾ ಇದ್ದೀನಿ ಇತ್ತೀಚಿನ ದಿನ. ಬಟ್ ಇವಾಗ ನನಗೆ ಅನಿಸ್ತಾ ಇದೆ ಜಾಸ್ತಿ ಆಗಿದೆ ಬ್ಲಡ್ ಅಂತ. ಬಟ್ ನಾಳೆ ನಾಡ್ದು ನೋಡಬೇಕು ಯಾವಾಗ ಅಂತ. ಒಂದ್ಸಲ ಹಾಸ್ಪಿಟಲ್ಲಿಗೆ ಹೋಗಿ ಬ್ಲಡ್ ನೋಡಿಕೊಂಡು ನಂತರ ಶುಗರ್ ಕೂಡ ಒಂದ್ಸಲ ನೋಡಿಕೊಂಡು ನಂತರ ಗೊತ್ತಾಗತ್ತೆ ರಿಪೋರ್ಟ್ ಏನಂತ. ಹಾಗೆ ಹೊರಡ್ತೀನಿ. ಮಾತಾಡ್ತಾ ಇದ್ದರೆ ತುಂಬಾ ಮಾತಾಡ್ತಾ ಇರ್ತೀನಿ. ಜಸ್ಟ್ ಪೂಜೆ ಕಂಪ್ಲೀಟ್ ಆಯಿತು. ಬ್ರೇಕ್ಫಾಸ್ಟ್ ಮಾಡಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಮಸಾಲೆ ದೋಸಾವನ್ನು ತಿಂತೀವಿ ಅಲ್ಲ.
ಹ್ಞೂ.
ಬಟ್ ಇಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗಲ್ಲ. ಲಾಸ್ಟ್ ಟೈಮ್ ನಾನು ತಿಂದಿದ್ದೆ, ಅಷ್ಟೇನು ಚೆನ್ನಾಗಿಲ್ಲ. ಈ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀವಿ.
ಕ್ರಿಸ್ಪಿ ಅಂತ ಹೇಳಿದ್ರಲ್ಲ, ಅಷ್ಟೇನು ಕ್ರಿಸ್ಪಿ ಇಲ್ಲ, ನಾರ್ಮಲ್ ಆಗಿದೆ.
ಚಟ್ನಿ ಯಾವುದು ಇದರಲ್ಲಿ?
ಇದು
ವೈಟ್ ಚಟ್ನಿ ಕೊಟ್ಲೇ ಇಲ್ಲ.
ಇದು ಸಾಂಬಾರ, ನನಗಿಷ್ಟ ಆಗಲ್ಲ ಸಾಂಬಾರು.
ಇದು ನಂದು ಬಂದಿದೆ, ಇದು ಇವಳದು.
ಬ್ರೇಕ್ಫಾಸ್ಟ್ ಮಾಡಿ ಕಂಪ್ಲೀಟ್ ಆಯಿತು. ಅಷ್ಟೇನು ಚೆನ್ನಾಗಿರ್ಲಿಲ್ಲಲ್ಲ ಚಟ್ನಿ ಸಾಂಬಾರ್ ಅಲ್ಲೇ ನನಗೆ ಅಷ್ಟು ಇಷ್ಟನೇ ಆಗಲ್ಲ.
<coughs> ನನಗೆ ಇಷ್ಟನೇ ಆಗಲಿಲ್ಲ.
ಹಾಗಾಗಿ ನಾನು ಹೇಳೋದು ಬೇಡ ತಿನ್ನೋದು ಬ್ರೇಕ್ಫಾಸ್ಟ್ ಅಂತ. ನೀವೇ ಹೇಳಿದ್ರಿ ತಿನ್ನೋಣ ತಿನ್ನೋಣ ದೋಸೆ ದೋಸೆ ಅಂತ.
ಬ್ರೇಕ್ಫಾಸ್ಟ್ ಮಾಡಬೇಕಲ್ವಾ?
ಮಸಾಲೆ ದೋಸೆ ಅಂತ ಹೇಳಿದ ಮೇಲೆ ನನಗೂ ಸ್ವಲ್ಪ ಆಸೆ ಆಯಿತು. ನಂತರ ಅದು ನೋಡಿದರೆ ಮಸಾಲೆ ದೋಸೆ ಇಲ್ಲ ಅಂತೆ. ಫುಲ್ ಅಂದರೆ ಫುಲ್ ಇವತ್ತು ಅಲ್ಲ ಜನ.
ಹ್ಞೂ
ಪೂಜೆ ಕಂಪ್ಲೀಟ್ ಆದವರೆಲ್ಲ ಅಲ್ಲೇ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಅಷ್ಟು ಅವ್ರ ಹತ್ರ ಹ್ಯಾಂಡಲ್ ಮಾಡಲಿಕ್ಕೂ ಕೂಡ ಪುರ್ಸೊತ್ತಿಲ್ಲ, ಜನರ ಕೇರ್ ತಗೊಳ್ಲಿಕ್ಕೋಸ್ಕರ ಕೂಡ ಪುರ್ಸೊತ್ತಿರಲಿಲ್ಲ ಅವರಿಗೆಲ್ಲ ಹ್ಯಾಂಡಲ್ ಮಾಡಲಿಕ್ಕೋಸ್ಕರ, ಅಷ್ಟು ರಶ್ ಆಗಿತ್ತು.
ಹ್ಞೂ
ಹಾಗೆ ಇವಾಗ ಎಲ್ಲಿ ಹೋಗೋದು?
ಇವಾಗ ನಾನು ನೆಕ್ಸ್ಟಿಗೆ ಹೋಗ್ತೀನಿ.
ನೆಕ್ಸ್ಟ್ ಹೋಗ್ತಾರೆ.
ಪಾರ್ಕಿಂಗ್ ಸಿಗೋದು ಡೌಟು.
ಏನು
ಪಾರ್ಕಿಂಗ್ ಸಿಗೋದು ಡೌಟು. ಅಲ್ಲೇ ಹೋಗಿ ಮಾಡುವ, ಅಲ್ಲಿ ಯಾರು ಇರೋದಿಲ್ಲ ಹೆಚ್ಚಾಗಿ ಪಾರ್ಕಿಂಗಲ್ಲಿ.
ಹಾಂ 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 ಆಯಿತು.
ನೆಕ್ಸ್ಟ್ ಅದು
ನೀವು ಹೋಗ್ತೀರಾ, ನಾನು ಬರಬೇಕಾ?
ಏನು ಬೇಡ, ನಾನು ಹೋಗ್ತೀನಿ.
ಹಾಂ, ಇವತ್ತಿನ ದಿನ ಎಲ್ಲ ಶಾಪಿಂಗ್ ಅವರೇ ಮಾಡ್ತಾರಂತೆ, ನಾನು ಬರೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಸ್ವಲ್ಪ ಇದೆಯಲ್ಲ.
Because
ನಂದು ಶಾಪಿಂಗ್ 5-10 ನಿಮಿಷದೊಳಗೆ ಮುಗಿಯುತ್ತೆ.
ಹಾಂ ಹೌದು, ನಾವೆಲ್ಲ ಲೀಸ್ಟ್ ಮಾಡ್ಕೊಳ್ತೀವಿ, ಅದನ್ನೇ ತೊಗೊಂಡು ಬರೋದು.
ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬರೋದು.
ಬಟ್ ನಾನು ಹೋಗಿದ್ರೆ ಏನಾಗ್ತದೆ ಅಂತ ಹೇಳಿದರೆ, ಚಾಯ್ಸ್ ಮಾಡ್ಕೊಳ್ಳೋದು, ಏನೇನು ಲಿಸ್ಟ್ ಇದೆ ಅವೆಲ್ಲ ತೊಗೊಳ್ತೀವಿ. ನಂತರ ಸ್ವಲ್ಪ ಆಫರು ಅದು ಏನೋ ಕಾಣಿಸಿದ್ರೆ ಅಡಿಷ್ನಲ್ ತುಂಬ ಜಾಸ್ತಿ ಆಗುತ್ತೆ.
ಅಡಿಷ್ನಲ್ ಜಾಸ್ತಿ ಆಗುತ್ತೆ.
ಹಾಗೆ ಒಂದೊಂದ್ಸಲ ಆಫರ್ ಇಲ್ಲ ಅಂದರೆ ಅದು ನೋಡಿದ್ಮೇಲೆ ನನಗೆ ಬೇಕೇ ಬೇಕು ಆ ಥರ ಅನಿಸುತ್ತೆ. ಸೊ ಹಾಗಾಗಿ ನಮಗೆ ಇತ್ತೀಚಿನ ದಿನ ನಮಗೆ ತುಂಬಾ ಖರ್ಚಾಗ್ತಾ ಇದೆ ಅಲ್ಲ, ತುಂಬ ಅಂದರೆ ತುಂಬ ಅನ್ಲಿಮಿಟೆಡ್.
ಹ್ಞೂ
ನನಗೂ ಕೂಡ ಒಂಥರ ಅನ್ನಿಸ್ತು, ಒಬ್ಬರು ದುಡ್ಕೊಂಡು ಇಷ್ಟೆಲ್ಲ ತಿನ್ನೋದು, ಇಷ್ಟೆಲ್ಲ ಖರ್ಚು ಮಾಡೋದು ಎಲ್ಲ ಬೇಡ ಅಂತ. ಹಾಗೆ ಮತ್ತು ಕೂಡ ನಾವೇ ಸ್ವಲ್ಪ ಟೈಮ್ ಇರಬೇಕಲ್ವ, ಹಾಗಾಗಿ ಅಲ್ಲ ಅಷ್ಟೇ. ಹಾಗಾಗಿ ಅವರೇ ಹೋಗಲಿ ಅಂತ. ಫ್ರಿಜ್ಜಲ್ಲಿ ಕೂಡ ಫುಲ್ ಅಂದರೆ ಫುಲ್ ಸ್ಟಾಕ್, ಎಷ್ಟು ಸ್ಟಾಕ್ ಅಂತ ಹೇಳಿದರೆ ಹೇಳಲಿಕ್ಕಾಗಲ್ಲ. ಡೀಪ್ ಫ್ರಿಜ್ ಅಲ್ಲ, ಅಷ್ಟು ಸ್ಟಾಕ್ ಮಾಡಿಟ್ಟಿದ್ದೀನಿ ನಾನು.
ಹ್ಞೂ
ಹಾಗೆ ಬಿಲ್ಲು ಕೂಡ ಹಾಗೆ ಬರುತ್ತೆ. ನೆಕ್ಸ್ಟ್ ಕೂಡ ನಾನು ಹೋಗಲ್ಲ ಅಂತಲೇ ತಿಳ್ಕೊಂಡಿದ್ದೀನಿ, ಅವರೇ ಮಾಡ್ಕೊಂಡು ಬರಲಿ. ನಂತರ ಮನೆಗೆ ಬಂದಾಗ ನಾನು ತೋರಿಸ್ತೀನಲ್ಲ ಏನೇನು ತೊಗೊಂಡಿದ್ದೀನಿ ಅಂತ, ಹಾಗೆ ಮಾಡುವ.
ಹ್ಞೂ
ಯಾಕಂತ ಹೇಳಿದರೆ ಎಲ್ಲ ನಾನು ಅಡಿಷ್ನಲ್ ತುಂಬಾ ತೊಗೊಳ್ತೀನಿ, ಬೇಡ ಅಂತ ಅಷ್ಟೆಲ್ಲ. ಇವಾಗ ಏನೂ ಕೂಡ ಮನೆಯಲ್ಲಿ ಸಾಮಾನು ತರದೆ 2-3 ತಿಂಗಳನ್ನಾದರೂ ಮಾಡ್ಬೋದಲ್ಲ, ಏನು ಕೂಡ ಸಾಮಾನು ತರದೆ.
ಹ್ಞೂ
ಬಟ್ ಇದು ಏನಂತಾರೆ ಆನಿಯನ್ ಅವೆಲ್ಲ ಬೇಕು, ಟೊಮೆಟೊಸ್ ಎಲ್ಲ ಅಲ್ಲ, ಅದೆಲ್ಲ ಜಾಸ್ತಿ ಟೈಮ್ ಇರಲ್ಲಲ್ಲ. ಹಾಗಾಗಿ ಹಾಗೆ ಅವರು ಹೋಗಲಿ. ನಂತರ ಇದು ತೊಗೊಂಡು ಬನ್ನಿ, ಪೌಡರ್, ಇದು ವಾಷಿಂಗ್ ಪೌಡರ್.
ಓಕೆ, ಅದು ಆಫರಲ್ಲಿ ಇದೆಯಲ್ಲ.
10 ಕಿಲೋ, ಹತ್ತಲ್ಲ 9 ಕಿಲೋ.
9 ಕೆಜಿ ತೊಗೊಂಡು ಬನ್ನಿ. ಹಾಗೆ ನಾನು ಇಲ್ಲೇ ಕೂತ್ಕೊಳ್ತೀನಿ, ಅವ್ರು ಹೋಗಿ ಬರ್ತಾರೆ. ಇವತ್ತು ಊಟ ಕೂಡ ಹೊರಗಡೆನೆ ಮಾಡುವಲ್ಲ, ಹೊರಗಡೆಯಿಂದ ತೊಗೊಂಡು ಹೋಗುವ. ಯಾಕಂತ ಹೇಳಿದರೆ ಮತ್ತೆ ಹೋಗಿ ಅಡುಗೆ ಮಾಡಲಿಕ್ಕೆ ನನ್ನ ಹತ್ರ ಆಗಲ್ಲ. ಪ್ಲೀಸ್ ಏನಾದರೂ ತೊಗೊಂಡು ಹೋಗುವ. ಮಂದಿ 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 ತೊಗೊಂಡು ಹೋಗುವ.
ಇವತ್ತು ಈದ್ ಅಲ್ವಾ? ಮಂದಿ ಅಥವಾ ಬಿರಿಯಾನಿ ತಗೊಳ್ಳೋ, ಮಟನ್ ಬಿರಿಯಾನಿ. ಬಕ್ರೀದ್ ಅಲ್ವಾ ಇವತ್ತು?
ಬೇಡ, ಮಂದಿನೇ ತೊಗೊಂಡು ಹೋಗುವ. ಅಷ್ಟೊತ್ತಲ್ಲಿ ಮಾರ್ಕೆಟಿಂಗ್ ಮಾಡಿ ಆಯಿತು, ನೋಡ್ತಾ ಇರ್ಬೋದು. ಟೈಡ್ ಪ್ಯಾಕೆಟ್ ಹಾಗೇನೋ ಪ್ಯಾಕೆಟಲ್ಲಿ ತೊಗೊಂಡು ಬಂದಿದ್ದಾರೆ, ಏನಂತ ಗೊತ್ತಿಲ್ಲ. ಇವಾಗ ಮದೀನಾ ಹೋಗ್ತಾ ಇದ್ದೀವಿ, ಅಲ್ಲಿ ತೊಗೊಳ್ಲಿಕ್ಕೋಸ್ಕರ ಏನು ತೊಗೊಳ್ತಾರೆ ಅಂತ ಗೊತ್ತಿಲ್ಲ ನನಗೆ.
ನಾ ಮರ್ತು ಬಿಟ್ಟೆ ಒಂದೆರಡು ಐಟಮ್.
ಹಾಂ ಹಾಂ
ಟೊಮೆಟೊನು ತಗೊಳ್ಳಿಲ್ಲ, ಚಿಲ್ಲಿನೂ ತಗೊಳ್ಳಿಲ್ಲ, ಗಡಿಬಿಡಿಲಿ.
ಫ್ರೂಟ್ಸ್ ಏನಾದರೂ ಇದ್ರೆ ತಗೊಳ್ಳಿ. ನಂತರ ಊಟ ಕೂಡ ತಗೊಳ್ಳೋದಿತ್ತು. ಇವಾಗ ಮದೀನಾದಲ್ಲಿ ನಾವು ಜಾಸ್ತಿಯಾಗಿ ಬಂದದ್ದು ಜಾರಿಗೋಸ್ಕರ ಅಲ್ಲ, ಹಾಗೆ ಊಟ ಕೂಡ ತಗೊಳ್ಲಿಕ್ಕಿತ್ತು. ಅದು ನೋಡಿದರೆ ಇವರ ಫ್ರೆಂಡ್ ಅಲ್ಲ ಅವರು, ಫ್ರೆಂಡ ಯಾರು ಲೋಕಲಾ?
ಇಲ್ಲ, ಫ್ರೆಂಡ್ ಫ್ರೆಂಡ್.
ಹಾಂ ಹಾಂ ಫ್ರೆಂಡ್ ಇವತ್ತು ಬಿರಿಯಾನಿಯನ್ನು ಕೊಡ್ತಾ ಇದ್ದಾರೆ, ಮಟನ್ ಬಿರಿಯಾನಿ. ಈದಲ್ವಾ, ಹಾಗಾಗಿ ಅಲ್ಲ.
ಈಗ ತಾನೇ ಫೋನ್ ಮಾಡಿದ್ರು ಅವರು.
ಹಾಂ, ಮೊದಲೇ ಡಿಸೈಡ್ ಆಗಿತ್ತಂತೆ, ಬಟ್ ನಾವು ಅದಕ್ಕೋಸ್ಕರ ವೇಟ್ ಮಾಡೋದು ಬೇಡ ಅಂತಲ್ಲ. ರಾತ್ರಿ ಕೊಡ್ತಾರೋ ಮಧ್ಯಾಹ್ನ ಕೊಡ್ತಾರೋ ನಾಳೆ ಕೊಡ್ತಾರೋ ಏನಂತ ಗೊತ್ತಿಲ್ಲ ಅಂತ. ಅದು ನೋಡಿದ್ರೆ ಇವಾಗ ಫೋನ್ ಬಂದಿತ್ತು, ವೇಟ್ ಮಾಡ್ತಾ ಇದ್ದೀವಿ ನಮಗೋಸ್ಕರ ಅಂತ, ಕೊಡ್ಲಿಕ್ಕೋಸ್ಕರ ಅವ್ರು ವೇಟ್ ಮಾಡ್ತಾ ಇದ್ದಾರಂತೆ. ಸೊ ಬೇಗ ಬೇಗ ಮಧ್ಯಾಹ್ನದಲ್ಲಿ ತಗೊಂಡು ಹೊರಡ್ತೀವಿ. ಹೋಗಿದ್ದಾರೆ ಅವರು. ಮಟನ್ ಬಿರಿಯಾನಿ ಯಾವ ಥರ ಇರುತ್ತೆ ಅಂತ ನೋಡುವ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಮಟನ್ ಬಿರಿಯಾನಿ, ಆದರೂ ಕೂಡ ಸ್ವಲ್ಪ ತಿನ್ನೋದು. ಹಸಿವಾಗಿದ್ರೆ ನಂತರ ಕರ್ಡ್ ಹಾಗೂ ರೈಸ್ ತಿಂತೀನಿ.
ಇವರೇ ಅವರು ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಊಟವನ್ನು ತಗೊಂಡು ಬರ್ತಾರೆ ಅಂತ ಹೇಳಿದ್ರಲ್ವ. ಹಾಗೆ ಈ ಊರಲ್ಲಿ ಅವರಿಗೆ ತುಂಬ ಅಂದರೆ ತುಂಬಾ ಫ್ರೆಂಡ್ಸ್ ಇದ್ದಾರೆ. ಬೇರೆ ಬೇರೆ ಕಡೆಯದವರು, ಇವನ್ ಇಂಡಿಯಾದವರು ಕೂಡ ಇದ್ದಾರೆ. ಅಷ್ಟು ಅವರು ಪ್ರೀತಿಯನ್ನು ಗಳಿಸಿದ್ದಾರೆ ಫ್ರೆಂಡ್ಸ್. ಏನೇ ಪ್ರಾಬ್ಲಮ್ ಇರಲಿ, ಸುಖ ಆಗಲಿ, ಎಲ್ಲದಕ್ಕೂ ಹಾಜರಾಗಿರ್ತಾರೆ.
ಓ ಮೈ ಗಾಡ್, ತುಂಬ ಅಂದರೆ ತುಂಬ ಮಟನ್ ಕೊಟ್ಟಿದ್ದಾರೆ. ನಾವು ತಿಳ್ಕೊಂಡ್ವಿ ಊಟ ಕೊಡ್ತಾರಂತಲ್ಲ. ನಿಮ್ಗೆ ಆ ದಿನ ಅವ್ರು ಹೇಳೋದು ಊಟನೇ ಕೊಡ್ತೀವಂತಲ್ಲ, ಅವ್ರು ಊಟ ಕೊಡ್ತೀನಿ ನಾನು ಹಬ್ಬದ ದಿನ ಅಂತ ಹೇಳಿದ್ರಂತೆ. ಊಟ ಕೊಡ್ತಾರಂತ ನಾವು ಊಟ ತಗೊಂಡು ಬಂದಿಲ್ಲ. ಅದು ನೋಡಿದ್ರೆ ಹಸಿದು ಮಟನ್ ತುಂಬಾನೇ ತಂದು ಕೊಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಉಂಟು. ನಾನು ಅಷ್ಟೆಲ್ಲ ತಿನ್ನಲ್ಲ, ಇವರು ಕೂಡ ಅಷ್ಟೇನಿಲ್ಲ. ಪಕ್ಕದ ಮನೆಯವರು ಕೊಡುವ ಅಲ್ಲ?
ಹೌದು, ಅವ್ರಿಗೆ ಈದಲ್ಲ, ಅವ್ರಿಗೆ ಈದ್ ಸೆಲೆಬ್ರೇಷನ್ ಮಾಡಲಿ.
ಹೌದು.
ಸ್ಪೆಕ್ಸ್
ಓ ಮೈ ಗಾಡ್, ಅದು ಕೂಡ ಮನೆ ಹತ್ರ ಬಂದು ಕೊಟ್ಟಿದ್ದಾರೆ. ಹಾಗೆ ಹೊರಡ್ತೀವಿ ನಾವು ಮನೆಗೆ. ಈ ಖರ್ಜೂರ ಬಿಸಾಡುವ. ಕಿತೆ ಪಿಕ್ತ ಮಾಗಿರು ಹಾಯ್ ನೇಲ್ಗ ಇಲ್ತೆಕ ಅಶ್ ಕನ್ಗಿನ್ ದಬ್ಬುನ್ ಬೇಡ.
ಈ ಥರ ಸಾಮಾನೆಲ್ಲ ಹೊತ್ಕೊಂಡು ಹೋಗಬೇಕಾಗತ್ತೆ ನಮಗೆ, ಅದೇ ಒಂದು ಬೇಜಾರು. ಹಾಗೆ ಜಾಸ್ತಿ ಎಲ್ಲ ಇದ್ದಿದ್ರೆ ತುಂಬ ಕಷ್ಟ ಆಗುತ್ತೆ.
ಪ್ಲಾಸ್ಟಿಕ್ ಇದೆ ಇಲ್ಲಿ. ಇದು ಟೈಡ್ ನೋಡಿ, 9 ಕೆಜಿ ಅಲ್ಲ?
9 kg Tide ಆಫರಲ್ಲಿ ಇತ್ತು, ಅದಕ್ಕೆ ತಗೊಂಡು ಬಂದೆ. ನಮ್ಗೆ ಯೂಸ್ ಆಗತ್ತೆ ತುಂಬ.
ಇದು ನೋಡಿ ಜಾರು ರಿಪೇರ್ ಆಗಿ ಬಂದಿದೆ. ಕಾಣಿಸುತ್ತೆ ನಮ್ಗೆ ಹೊಸತೆ ಕೊಟ್ಟಿದ್ದಾರೆ ಅಂತ.
ಇದು ಹೊಸದು, ಇದು ಹೊಸದು ನೋಡಿದ್ರೆ ಯೂಸ್ ಆಗಿಲ್ಲ.
ನನಗೂ ಕೂಡ ಹಾಗೆ ಅನಿಸ್ತಾ ಇದೆ. ಹೌದು,
ಸ್ಮೆಲ್ ನೋಡಿ, ತಗೊಂಡು ನೋಡು ಒಳಗಡೆ. ನಾವು ಮಸಾಲೆ ಎಲ್ಲ ಗ್ರೈಂಡ್ ಮಾಡ್ತಿದ್ವಲ್ಲ, ಜಿಂಜರ್ ಗಾರ್ಲಿಕ್.
ನನ್ಗೆ ಗೊತ್ತಾಗಲ್ಲ. ಇಲ್ಲ, ಹೊಸತೆ, ಹೊಸದು ಸ್ಮೆಲ್ ಬರ್ತಾ ಇದೆ.
ಹಾಂ,
ಹಾಗೆ
ಇವತ್ತು ನಂದು ಶಾಪಿಂಗ್, ಅವಳು ಬರಲಿಲ್ಲ. ಟೊಮೆಟೊ.
ಟೊಮೆಟೊ.
ಇದು ಮದೀನಾದಲ್ಲಿ ತಗೊಂಡಿದ್ದು.
ಇದು ಬಸ್ಲೆ.
ವಾಳತ ಬಾಜಿ, ಬಸ್ಲೆ, ವಾಳಿ ಬಾಜಿ.
ಜಾಸ್ತಿ ಆಯ್ತು ಟೊಮೆಟೊ. ಹಾಗೆ ಇಲೈಚಿ.
ಅಷ್ಟೇ ಇದೆ ಎಲೈಚಿ, 5 ದಿರಮ್.
ನೋ ಪ್ರಾಬ್ಲಮ್. ಹಾಂ.
5 ದಿರಮ್.
ಸಾಕು ನಮಗೆ, ಅದು ಬಿರಿಯಾನಿಗೋಸ್ಕರ ಮಾತ್ರ.
ಚಿಲ್ಲಿ.
ಚಿಲ್ಲಿ, ಆ್ಯಪಲ್. ಇದೇನು?
ಅದು ವಾರಂಟಿದು.
ವಾರಂಟಿದಾ?
ಹ್ಞೂ.
ಇಡ್ಲಿ ಅಲ್ಲ?
ಹ್ಞೂ.
ಇದು ಪಾಲಕ್.
ಹ್ಞೂ.
ಎಷ್ಟು ತಗೊಂಡ್ಬಂದ? ಐದು?
5.
5 ದಿನಕ್ಕೆ ಐದು. ಮತ್ತೆ ನಾವು ತಗೊಂಡು ಬರ್ತೀವಿ ಲುಲುಯಿಂದ. ಹಾಗೆ Coriander, onion.
Coriander.
Onion ಎಲ್ಲ ಇದೇನಾ?
Indian onion. ಹ್ಞೂ, ಸಣ್ಣ ಸಣ್ಣದು.
ಬಸ್ ಕಿತೆ ಆಡ್ಬಿನ್ ಪೂರ ಈಗ ನಮ್ಮ.
ಅಷ್ಟು.
ಇದು ಯಾಕೆ ತಗೊಂಡ್ ಬಂದ್ರಿ? ಇದು ಫುಲ್ ಇದೆ ನಮ್ಮ ಹತ್ರ, ಒಂದು ಐದಾರು ಏಳು ಎಂಟನಾದ್ರೂ ಉಂಟು. ಇದು ಯಾಕೆ ತಗೊಂಡ್ ಬಂದ್ರಿ ಸುಮ್ಮನೆ?
ಓಕೆ, ಅಷ್ಟೇ, ಮುಗೀತು.
ಹಾಗೆ ಮಟನ್ ನಿಮಗೆ ಗೊತ್ತಿದೆ, ಇವಾಗ ನಾನು ಅಡುಗೆ ಮಾಡ್ಲಿಕ್ಕಿದೆ. ಓ ಮೈ ಗಾಡ್, ಏನು ಅಡುಗೆ ಮಾಡೋದು ನನ್ಗೆ ಗೊತ್ತಿಲ್ಲ. ಮಟನ್ ಕೂಡ ನಾನು ಇವಾಗ ತೋರಿಸ್ತೀನಿ ಎಷ್ಟು ಮಟನ್.
ಹಾಗೆ ನಾನು ಮೀನು ತೊಗೊಂಡು ಬಂದಿದ್ದು.
ಮೀನು ಕೂಡ ತುಂಬ ಅಂದರೆ ತುಂಬ ತಗೊಂಡು ಬಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ತೋರಿಸ್ತೀನಿ ಮತ್ತು ನಂತರ ಎಂಡಿಂಗ್ ತಗೊಳ್ಳುವ ಅಲ್ಲ. ಎಷ್ಟೆಲ್ಲ ನೋಡಿ, ಒಂದೊಂದು ಪೀಸ್ ನೋಡಿ ಎಷ್ಟು ದೊಡ್ಡ ಇದೆ.
ನಮ್ಗೆ ಒಂದೊಂದು ಪೀಸ್ 2 ದಿನ ಸಾಕು ಹೆಚ್ಚಾಗಿ.
ಓ, ಜಾಸ್ತಿ ಉಂಟು. ಎಷ್ಟು ಕೆಜಿ ಇರ್ಬೋದು ಇದು ಒಂದು?
ಒಂದು 2 ಕೆಜಿ ಮೇಲಿದೆ.
ಜಾಸ್ತಿ ಇದೆ.
ಅದೇ 2, 2.5 ಮೇಲೆ ಅಷ್ಟೇ.
ಮೂರಾದರೂ ಉಂಟೆ ಉಂಟು ಕನ್ಫರ್ಮ್.
ಹ್ಞೂ
ಎಷ್ಟೆಷ್ಟು ದೊಡ್ಡ ಪೀಸ್ ನೋಡಿ, ಎಲ್ಲ ಕುರಿನೇ ಕೊಟ್ಟಿದ್ದಾರೆ. ಚಿಕ್ಕ ಕುರಿ ಇರಬೇಕಲ್ಲ.
ಹ್ಞೂ ಚಿಕ್ಕ ಕುರಿ ಅಲ್ಲ ಇದು, ದೊಡ್ಡ ಕುರಿ ಇರಬೇಕು.
ಹಾಂ ಹೌದು, ಗೊತ್ತಾಗತ್ತೆ. ಹೀಗೆ ನಾನು ಹೇಳದ್ದು, ಎಷ್ಟು ದೊಡ್ಡ ಉಂಟು ನೋಡಿ. ಇವಾಗ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಡಬೇಕಿದು.
ಸರಿ, ಹಾಗೆ ಮಾಡಿಡ್ತೇನೆ.
ಹಾಗೆ ಸ್ವಲ್ಪ ಬೇರೆಯವ್ರಿಗೆ ಕೊಡೋದು.
ಹ್ಞೂ, ಪಕ್ಕದ ಮನೆ ಇದ್ದಾರಲ್ಲ.
ಎಷ್ಟೆಲ್ಲ ಮೀನು, ಓ ಮೈ ಗಾಡ್.
ಇದು ಹಮ್ಮೂರ್.
ಯಾವುದು?
ಇದು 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 ತುಂಬ ಟೇಸ್ಟಿ ಇರುತ್ತೆ.
ಹಾಂ, ನಾನು ಫಸ್ಟ್ ಟೈಮ್ ನೋಡೋದು ಈ ಮೀನು.
ದೊಡ್ಡ ಮೀನು ತುಂಬ ಟೇಸ್ಟಿ ಇರುತ್ತೆ. ನಮ್ಗೆ ದೊಡ್ಡ ಸಿಗಲಿಲ್ಲ ಅವರು ಹತ್ರ ಇವತ್ತು.
ಆದರೂ ಕೂಡ ಇದು ಕೂಡ ತುಂಬ ದೊಡ್ಡದಿದೆ.
ಇಲ್ಲ, ಇದ್ರಿಗಿಂತ ದೊಡ್ಡ ದೊಡ್ಡ ಸಿಗುತ್ತೆ.
ಹೌದಾ?
ಹ್ಞೂ, ತುಂಬ ಚೆನ್ನಾಗಿರುತ್ತೆ.
ಇದೇ ತುಂಬ ಜಾಸ್ತಿನೇ ಇರ್ಬೋದು.
ಇದು ತುಂಬ ಟೇಸ್ಟಿ ಇರುತ್ತೆ.
ಹ್ಞೂ
ಇದು ನಮ್ಮ ನಾರ್ಮಲ್ ಸುಲ್ತಾನ್ ಇಬ್ರಾಹಿಂ ಅಂತ ಹೇಳ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ಹಾಗೆ ಇದು ನಮ್ಮ ಶೇವಟೆ.
ಹಾಂ, ಹೊಳೆ ಮೀನು ಅಂತ ಹೇಳ್ತೀವಿ ನಾವು. ಇಷ್ಟೆಲ್ಲ ಮೀನು ಪೀಸ್ ಮಾಡಿಕೊಂಡು ತಂದಿದ್ದಾರೆ.
ಈಗ ಪ್ಯಾಕ್ ಮಾಡಿ ಇಡಬೇಕು. ಈ ಥರ ಪ್ಲಾಸ್ಟಿಕಲ್ಲಿ ಹಾಕಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಳ್ಳೋದು.
ಇದು ಎರಡು ತುಂಡು ಮಾಡಿ ಬೇಡ,
ತುಂಡು ಮಾಡಬೇಕಾ? ಒಂದೊಂದು ಸಲ ಒಂದೊಂದೇ ಫ್ರೈ ಮಾಡಿಬಿಡುವ ಪೂರ್ತಿ.
ಅಷ್ಟು ದೊಡ್ಡದಾ?
ಹೌದು,
1 ಕೆಜಿಗಿಂತ ಜಾಸ್ತಿ ಇದೆ ಇದು. ಅದು ಎಷ್ಟು ಕೆಜಿ ಇತ್ತು ಎರಡು ಕೂಡ?
ಗೊತ್ತಿಲ್ಲ, ನೋಡಲಿಲ್ಲ ನಾನು ಸರಿಯಾಗಿ. ಇದು ಒಂದಿನ ಫ್ರೈ ಮಾಡುವ, ಇದು ಒಂದಿನ ಫ್ರೈ ಮಾಡುವ, ಇಬ್ಬಿಬ್ರು ಹಾಫ್ ಮಾಡಿ ತಿನ್ನುವ.
ಹಾಫ್ ಹಾಫ್ ಮಾಡೋದು ಸರಿ, ಆದರೂ ಕೂಡ ಒಂದೊಂದು ತುಂಬಾನೇ ಆಯಿತು.
ಇರಲಿ, ಪರವಾಗಿಲ್ಲ, ತಿನ್ನುವ. ತುಂಬ ಟೇಸ್ಟಿ ಇರುತ್ತೆ ಅದು.
ಈ ಥರ ಪ್ಯಾಕಿಂಗ್ ಮಾಡಿ ಇಡೋದು ಫ್ರಿಜ್ಜಲ್ಲಿ.
ಸಪ್ರೇಟ್ ಸಪ್ರೇಟ್ ಆಗಿ ಇಡೋದು ಇದು ಈ ಥರ, ಈ ಥರ ಸಪ್ರೇಟ್ ಸಪ್ರೇಟ್ ಸಪ್ರೇಟ್.
ಹೌದು. ಎಸ್,
ಬೇಕಾದಾಗ ಒಂದೊಂದು ಬ್ಯಾಗ್ ತೆಗೆದು ಯೂಸ್ ಮಾಡೋದು.
ತಗೊಳ್ಳೋದು.
ಇದು ಹಾಗೆ ಇಟ್ಟಿದ್ದೀನಿ, ದೊಡ್ಡ ದೊಡ್ಡದು.
ಯಾಕೆ?
ಬೇಕು ಅಂದರೆ ಕಟ್ ಮಾಡ್ಕೊಡುವ ಅಂತ.
ತುಂಬ ಅಂದರೆ ತುಂಬ ಫ್ರಿಜ್ಜಲ್ಲಿ ಆಲ್ರೆಡಿ ಇದೆ ತುಂಬಿಕೊಂಡು ಮತ್ತಷ್ಟು ಮೀನು, ಹಾಗೆ ಇವಾಗ ಮಟನ್ ಕೂಡ ಸಿಕ್ಕಿದೆ ನಮಗೆ ಫ್ರೀ ಆಗಿ ಇದು. ಹಾಗೆ ಅವರೇ ಅಲ್ಲ ನಮಗೆ ಈ ರೂಮ್ ಹುಡ್ಕೊಟ್ಟದ್ದು?
ಹೌದೌದು, ಪಾಕಿಸ್ತಾನಿಯವರು.
ಹೌದು, ಪಾಕಿಸ್ತಾನಿ ಅವರು. ಅವರೇ ಬಾರ್ಗಿಂಗ್ ಎಲ್ಲ ತುಂಬಾ ಅಂದ್ರೆ ತುಂಬಾ ರೇಟ್ ಹೇಳಿದ್ರು ಈ ರೂಮಿಗೆ. ಅವರು ಪಾಕಿಸ್ತಾನದವರೆಲ್ಲ ಮಾತಾಡ್ಲಿಕ್ಕೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಅವರಿಗೆ. ಅದನ್ನ ಮಾತಾಡಿ ಅವರು ಸ್ವಲ್ಪ ಕಡಿಮೆಯಲ್ಲೇ ಅವ್ರು ಮಾಡಿದ್ರು. ನಾವ್ ಇಷ್ಟು ದಿನ ತಿಳ್ಕೊಳ್ತಾ ಇದ್ವಿ ನಮ್ಗೆ ತುಂಬಾ ಕಡಿಮೆಯಲ್ಲಿ ಸಿಕ್ಕಿದೆ ಅಂತ ಹೀಗೆ ತಿಳ್ಕೊಳ್ತಾ ಇದ್ವಿ. ನಂತರ ಇವಾಗ ಒಂದು ತಿಂಗಳ ನಂತರ ನಮ್ಗೆ ಗೊತ್ತಾಯ್ತು ಎಲ್ಲರಿಗಿಂತ ಜಾಸ್ತಿ ನಮ್ಮ ಹತ್ರನೇ ಅವರು ರೆಂಟ್ ತಗೊಳ್ತಾ ಇದ್ದಾರೆ ಅಂತ. ಹಾಗಾಗಿ ನಾವು ರೂಮ್ ಬೇರೆ ಕಡೆ ನಾವು ಎಕ್ಸ್ಚೇಂಜ್ ಮಾಡಬೇಕು ಅಂತ ನೋಡಿದ್ವಿ, ನಮಗೂ ಮೋಸ ಮಾಡ್ತಾ ಇದ್ದಾರೆ ಅಂತ. ಬಟ್ ಇವೆಲ್ಲ ಇವಾಗ ಶಿಫ್ಟಿಂಗ್ ಎಲ್ಲ ಮಾಡ್ಲಿಕ್ಕೆ ಬೆಡ್, ಫ್ರಿಡ್ಜ್, ಟೇಬಲ್ ತುಂಬಾ ಐಟಮ್ಸ್ ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಶಿಫ್ಟಿಂಗ್ ಮಾಡೋದಾದ್ರೆ ನಮ್ಗೆ ಅಷ್ಟೇ ಮತ್ತೆ ಖರ್ಚು ಬೀಳುತ್ತೆ ಅಲ್ಲ, ಗಾಡಿ ದೊಡ್ಡದು ಮಾಡ್ಬೇಕಾಗತ್ತೆ, ಅಷ್ಟೇ ಮತ್ತೆ ಶಿಫ್ಟಿಂಗ್ ಆಗತ್ತೆ ಅಂತ ನಾವು ಇವಾಗ ಇಲ್ಲೇ ಇರ್ತೀವಿ ತುರ್ತಕ್ಕೆ.
ಹ್ಞೂ
ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸ್ವಲ್ಪ ಬೇಜಾರಾಗತ್ತಲ್ವಾ, ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿ ತಗೊಂಡಿದ್ದಾರೆ ಅಂತ.
ಹ್ಞೂ.
ಹಾಗೆ ಈ ವ್ಲಾಗ್ ಯಾರಾದ್ರೂ ನನ್ನ ಮುಸ್ಲಿಂ ಫ್ರೆಂಡ್ಸ್ ನೋಡ್ತಾ ಇದ್ರೆ, ನನ್ಗೆ ಗೊತ್ತಿದೆ ನೋಡ್ತಾರೆ ಅಂತ, ಲಾಸ್ಟ್ ಟೈಮ್ ಕೂಡ ಕಮೆಂಟ್ ಬಂದಿತ್ತಲ್ಲ 2-3 ಜನರದ್ದು.
ಹೌದು ಹೌದು. ಹ್ಞೂ.
ಸೊ ಯಾರಾದ್ರೂ ನೋಡ್ತಾ ಇದ್ರೆ ನಿಮ್ಗೆಲ್ಲರಿಗೂ ಕೂಡ ಈದ್ ಮುಬಾರಕ್, ನಿಮ್ಗೆ ಹಾಗೂ ನಿಮ್ಮ ಫ್ಯಾಮಿಲಿ. ಈ ವ್ಲಾಗ್ ಇಲ್ಲೇನೆ ನಾನು ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.